ಒಂದೇ ಮಗು ಇರುವುದು, ಆ ಮಗುವನ್ನು ಗಾಂಜಾ ಕುಂಬ ಗಾಂಜಾದಲ್ಲಿ ಹೋಗುವವನು, ಕೆಲಸ ಇಲ್ಲದವನು, ಈ ಥರ ಬೇರೆ ಹುಡುಗಿಯರೊಟ್ಟಿಗೆ ಮಜಾ ಮಾಡುವವನು, ಕ್ಲಬ್ಬಿಗೆ ಹೋಗುವವನು, ಈ ಥರ ಗರುಡ ಗ್ಯಾಂಗಲ್ಲಿ ಇರುವವನು, ಇಷ್ಟೆಲ್ಲ ನಮಗೆ ಗೊತ್ತಿದ್ದು ನಾವು ಯಾಕೆ ಅವಳನ್ನು ಅಲ್ಲಿ ಬಲಿ ಕೊಡಬೇಕು?
ಉಡುಪಿಯಲ್ಲೊಂದು ಲವ್ ಜಿಹಾದ್ ಪ್ರಕರಣ ನಡೆದಿರುವ ಗುಮಾನಿ ಎದ್ದಿದೆ. ಕ್ರೈಸ್ತ ಯುವತಿಯನ್ನ ಮುಸ್ಲಿಂ ಯುವಕ ಕಿಡ್ನಾಪ್ ಮಾಡಿರೋದಾಗಿ ಆರೋಪ ಹೊರಿಸಿ ಪ್ರಕರಣ ದಾಖಲಿಸಲಾಗಿದೆ. ಕೊಡವೂರಿನ ಯುವತಿ ಜೀನಾ ಮರೀಲ್ ಅಪಹರಣವಾಗಿದೆ ಎಂದು ಪೋಷಕರು ಆರೋಪಿಸಿದ್ದಾರೆ. ಜೀನಾ ಮರೀಲ್ ಮೂಡಬಿದ್ರೆಯ ಇಂಜಿನಿಯರಿಂಗ್ ಕಾಲೇಜು ವಿದ್ಯಾರ್ಥಿಯಾಗಿದ್ದಾಳೆ. ಉಡುಪಿ ಕರಂಬಳ್ಳಿಯ ಮೊಹಮ್ಮದ್ ಅಕ್ರಮ್ ಎಂಬಾತನ ಮೇಲೆ ನಗರ ಠಾಣೆಯಲ್ಲಿ ಕಿಡ್ನಾಪ್ ಪ್ರಕರಣ ದಾಖಲಿಸಲಾಗಿದೆ. ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಜೀನಾಳ ಪೋಷಕರಾದ ಮೇರುಸ್ ಪುಷ್ಪಲತಾ ಮತ್ತು ಗಾಡ್ವಿನ್ ಅವರು ಅಳಲನ್ನ ತೋಡಿಕೊಂಡಿದ್ದಾರೆ. ರಿಜಿಸ್ಟರ್ ಮ್ಯಾರೇಜ್ಗೆ ಜೀನಾ ಮತ್ತು ಅಕ್ರಮ್ ಮುಂದಾಗಿದ್ದಾರೆ. ನಮ್ಮ ಪುತ್ರಿ ಅಪ್ರಾಪ್ತೆಯಾಗಿದ್ದಾಗಲೇ ನಮ್ಮ ಮಗಳಿಗೆ ಅಕ್ರಮ್ ಕಿರುಕುಳ ನೀಡಿದ್ದ. ಐದು ವರ್ಷದ ಹಿಂದೆ ಪೋಕ್ಸೋ ಕೇಸು ದಾಖಲು ಮಾಡಿದ್ದೆವು. ಲೈಂಗಿಕ ಕಿರುಕುಳ ನೀಡಿಲ್ಲ ಎಂಬ ಕಾರಣಕ್ಕೆ ಕೇಸು ವಜಾಗೊಂಡಿತ್ತು. ಇನ್ಸ್ಟಾಗ್ರಾಂ ಮೂಲಕ ಪರಿಚಯವಾಗಿ ಐದು ವರ್ಷದಿಂದ ನಿರಂತರ ಸಂಪರ್ಕ ಇಟ್ಟುಕೊಂಡಿದ್ದ. ಮಗಳನ್ನು ಪುಸಲಾಯಿಸಿ ಅಶ್ಲೀಲ ಫೋಟೋ ತೆಗೆದಿರುವ, ವಿಡಿಯೋ ತೆಗೆದಿರುವ ಆರೋಪವೂ ಇದೆ. ಅಶ್ಲೀಲ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಡುವುದಾಗಿ ನಮಗೆ ಧಮಕಿಯನ್ನ ಕೂಡ ಅಕ್ರಮ್ ಹಾಕಿದ್ದ. ಆರೋಪಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದಾನೆ ಎಂಬ ಮಾಹಿತಿ ಇದೆ. ಕೂಡಲೇ ಆತನನ್ನ ಬಂಧಿಸಿ. ಮೊಹಮ್ಮದ್ ಅಕ್ರಮ್ ಗರುಡ ಗ್ಯಾಂಗ್ನ ಸದಸ್ಯ ಎಂಬ ಮಾಹಿತಿ ಇದೆ. ಪೊಲೀಸರ ಬಳಿ ಹೋದ್ರೆ ಇಬ್ಬರೂ ವಯಸ್ಕರು ಕ್ರಮ ಕೈಗೊಳ್ಳಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಇಬ್ಬರೂ ಜತೆಗೆ ಸೇಫ್ ಆಗಿದ್ದಾರೆ ಎಂದು ವಿಡಿಯೋ ತೋರಿಸಿ ಪೊಲೀಸರು ನಮ್ಮನ್ನು ವಾಪಸ್ ಕಳುಹಿಸುತ್ತಿದ್ದಾರೆ. ಉಡುಪಿ ಎಸ್ಪಿ ಡಾಕ್ಟರ್ ಅರುಣ್ ಕುಮಾರ್ ಯಾವ ಕ್ರಮವನ್ನೂ ಕೈಗೊಂಡಿಲ್ಲ ಎಂದರು. ಮುಸ್ಲಿಮರೆಲ್ಲರೂ ಕೆಟ್ಟವರೆಂದು ಹೇಳುವುದಿಲ್ಲ. ಹಬ್ಬದ ಸಂದರ್ಭದಲ್ಲಿ ಹೀಗೆ ಮಾಡಬಹುದಾ? ಸಭ್ಯ ಹುಡುಗನಾಗಿದ್ರೆ ನಮ್ಮದು ಯಾವುದೇ ತಕರಾರಿರ್ತಾ ಇರಲಿಲ್ಲ. ಯಾರು ಗೆಳೆಯರ ಜೊತೆ ಬೆರೆಯದಂತೆ ಮೊಹಮ್ಮದ್ ಅಕ್ರಮ್ ಎಂದು ಪೋಷಕರು ದೂರಿದ್ದಾರೆ.
ಹೇಳುದಂದರೆ ಈ ಹುಡುಗ ಒಳ್ಳೆಯವನಾಗಿದ್ದರೆ ನಮಗೆ ತೊಂದರೆ ಇಲ್ಲ ಇಲ್ಲ ಇರ್ತಿತ್ತು. ಯಾಕೆಂದರೆ ಈ ಮುಸ್ಲಿಮರು ಎಲ್ಲರನ್ನು ನಾನು ದೂರುದಿಲ್ಲ, ಹಾಂ ಒಳ್ಳೆಯವರು ಇದ್ದಾರೆ, ಆದರೆ ಈ ಹುಡುಗನ ಬ್ಯಾಕ್ಗ್ರೌಂಡ್ ಸರಿ ಇಲ್ಲ. ಅದಕ್ಕೋಸ್ಕರ ನನಗೆ ಒಂದೇ ಮಗು ಇರುವುದು, ಆ ಮಗುವನ್ನು ಗಾಂಜಾ ಕುಂಬ ಗಾಂಜಾದಲ್ಲಿ ಹೋಗುವವನು, ಕೆಲಸ ಇಲ್ಲದವನು, ಈ ಥರ ಬೇರೆ ಹುಡುಗಿಯರೊಟ್ಟಿಗೆ ಮಜಾ ಮಾಡುವವನು, ಕ್ಲಬ್ಬಿಗೆ ಹೋಗುವವನು, ಈ ಥರ ಗರುಡ ಗ್ಯಾಂಗಲ್ಲಿ ಇರುವವನು, ಇಷ್ಟೆಲ್ಲ ನಮಗೆ ಗೊತ್ತಿದ್ದು ನಾವು ಯಾಕೆ ಅವಳನ್ನು ಅಲ್ಲಿ ಬಲಿ ಕೊಡಬೇಕು? ಅವಳಿಗೆ ಜಾಸ್ತಿ ತ ಮೆಚೂರ್ ಆಗಿ ಅವಳ ಮೈಂಡ್ ಇನ್ನೂ ಸಹ ಅವಳಿಗೆ ಮೆಚೂರ್ ಆಗಲಿಲ್ಲ. ಒಂದು ಏಜ್ ಬಂದಿದೆ ಕಾನೂನಿನ ಪ್ರಕಾರ ಹೌದು, ಆದರೆ ಅವಳು ನಮ್ಮ ಮಾತನ್ನು ಮೀರಿ ಹೋಗುವುದಿಲ್ಲ.
ಅವನು ಅವನು ಅಂದರೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡಲ್ಲಿ ಇದ್ದವನು ಅವನು. ಹಾಂ, ಅವನು ಕೆಲಸ ಇಲ್ಲ, ಏನೂ ಇಲ್ಲ.
ಕೆಲಸನೂ ಇಲ್ಲ,
ಹಾಂ, ಇದೇ ಅವನದು ಇದೇ ಇದಕ್ಕಿಂತ ಮುಂಚೆ ಕೂಡ ತುಂಬ ಹುಡುಗಿಯರ ಜೊತೆ ಹೋಗಿದ್ದವನು ಅವನು.
ತುಂಬ ಹುಡುಗಿಯರೊಟ್ಟಿಗೆ
ಹಾಂ, ಇದು ಅವನದು ಕೆಲಸವಿದೆ, ಹುಡುಗಿಯರನ್ನು ಪುಸಲಾಯಿಸುವುದು. ಅದಕ್ಕೆ ಅದೆಲ್ಲ ನಾನು ಕೇಳಿ ನಮಗೆ ಕೇಳಿ ಬಂದಿದೆ. ಅದಕ್ಕೆ ನಾನು ಅವಳನ್ನು ಪ್ಲೀಸ್ ನನ್ನ ಮಗಳನ್ನು ನನ್ನ ಮಗಳನ್ನು ನನ್ನ ಕಣ್ಣ ಮುಂದೆ ತಂದು ಕೊಡಿ ಪ್ಲೀಸ್.
ಫೋನ್ ಕಾಲಲ್ಲಿ ದುಡ್ಡಿಗೋಸ್ಕರ ಮಾಡುದು ಅಂತ ಹೇಳಿ.
ನಾವು ಅಷ್ಟೇ ನಾನು ಬೇಡಿಕೊಳ್ತಿದ್ದೇನೆ.